ಎಲ್ಲರಿಗೂ ತುಳಸಿ ಹಬ್ಬದ ಶುಭಾಶಯಗಳು. ಬೆಟ್ಟದ ನಲ್ಲಿಕಾಯಿಯ ಆರತಿಯನ್ನು ತುಳಸಿಗೆ ಉತ್ಥಾನ ದ್ವಾದಶಿ ದಿವಸ ಬೆಳಗ್ತೀವಿ. ಇದರ ಕುರಿತು ಡಾಕ್ಟರ್ ಶಶಿಕಲಾ ಕೃಷ್ಣಮೂರ್ತಿಯವರು ರಚಿಸಿರ್ತಕ್ಕಂತಹ ಒಂದು ಆರತಿ ಹಾಡನ್ನು, ತುಳಸಿ ದೇವಿಗೆ ಆರತಿ ಹಾಡನ್ನು ಹಾಡ್ತಾಯಿದ್ದೀನಿ. ಬೆಟ್ಟದ ನಲ್ಲಿಕಾಯಿಯ ದೀಪದಾರತಿ ತುಳಸಿ ನಿನಗಿದೋ ಕಾರ್ತೀಕ ಮಾಸದಿ. ಬೆಟ್ಟದ ನೆಲ್ಲಿಕಾಯಿಯ ದೀಪದಾರತಿ ತುಳಸಿ ನಿನಗಿದೋ ಕಾರ್ತೀಕ ಮಾಸದಿ. ಬೆಳಗಿರೇ ಶ್ರೇಷ್ಠವಾದ ನಲ್ಲಿಕಾಯಿಯಾರತಿ ತುಳಸಿಗಿಂದು ಉತ್ಥಾನ ದ್ವಾದಶಿ ದಿನದಿ. ಬೆಟ್ಟದ ನೆಲ್ಲಿಕಾಯಿಯ ದೀಪದಾರತಿ ತುಳಸಿ ನಿನಗಿದೋ ಕಾರ್ತೀಕ ಮಾಸದಿ. 5 9 12 18 21 ವಿಷ್ಣು ಸ್ವರೂಪಿನಲ್ಲಿ ಕಾಯಿಯ ತುಪ್ಪದಾರತಿ. 5 9 12 18 21 ವಿಷ್ಣು ಸ್ವರೂಪಿನಲ್ಲಿ ಕಾಯಿಯ ತುಪ್ಪದಾರತಿ. ಕುಂಕುಮ ಅರಿಶಿನ ಹಚ್ಚಿದ ನಲ್ಲಿಕಾಯಿ ದೀಪಗಳ, ಕುಂಕುಮ ಅರಿಶಿನ ಹಚ್ಚಿದ ನಲ್ಲಿಕಾಯಿ ದೀಪಗಳ ಅಕ್ಕಿಯೊಡನೆ ತಟ್ಟೆಯಲ್ಲಿಟ್ಟು ಪೂಜಿಸಿ ಬೆಳಗಿರೆ. ಬೆಟ್ಟದ ನೆಲ್ಲಿಕಾಯಿಯ ದೀಪದಾರತಿ ತುಳಸಿ ನಿನಗಿದೋ ಕಾರ್ತೀಕ ಮಾಸದಿ. ವಿಷ್ಣು ತುಳಸಿ ಶಿವನಿಗೆ ಪ್ರಿಯವಿದೋ ಈ ಆರತಿ ಬೆಳಗಿರೇ ದಿನಂಪ್ರತಿ ಕಾರ್ತೀಕ ಮಾಸದಿ. ವಿಷ್ಣು ತುಳಸಿ ಶಿವನಿಗೆ ಪ್ರಿಯವಿದೋ ಈ ಆರತಿ ಬೆಳಗಿರೇ ದಿನಂಪ್ರತಿ ಕಾರ್ತೀಕ ಮಾಸದಿ. ಬೆಳಗಿರೇ ಶ್ರೇಷ್ಠವಾದ ನಲ್ಲಿಕಾಯಿಯಾರತಿ ಆರತಿ ಬೆಳಗಿರೇ ಶ್ರೇಷ್ಠವಾದ ನೆಲ್ಲಿಕಾಯಿ ಆರತಿ ತುಳಸಿಗಿಂದು ಉತ್ಥಾನ ದ್ವಾದಶಿ ದಿನದಿ. ಬೆಟ್ಟದ ನೆಲ್ಲಿಕಾಯಿಯ ದೀಪದಾರತಿ ತುಳಸಿ ನಿನಗಿದೋ ಕಾರ್ತೀಕ ಮಾಸದಿ. ಬೆಟ್ಟದ ನೆಲ್ಲಿಕಾಯಿಯ ದೀಪದಾರತಿ ತುಳಸಿ ನಿನಗಿದೋ ಕಾರ್ತೀಕ ಮಾಸದಿ. ಬೆಳಗಿರೇ ಶ್ರೇಷ್ಠವಾದ ನಲ್ಲಿಕಾಯಿ ಆರತಿ ಬೆಳಗಿರೇ ಶ್ರೇಷ್ಠವಾದ ನೆಲ್ಲಿಕಾಯಿ ಆರತಿ ತುಳಸಿಗಿಂದು ಉತ್ಥಾನ ದ್ವಾದಶಿ ದಿನದಿ. ಬೆಟ್ಟದ ನೆಲ್ಲಿಕಾಯಿಯ ದೀಪದಾರತಿ ತುಳಸಿ ನಿನಗಿದೋ ಕಾರ್ತೀಕ ಮಾಸದಿ. ತುಳಸಿ ನಿನಗಿದೋ ಕಾರ್ತೀಕ ಮಾಸದಿ. ತುಳಸಿ ನಿನಗಿದೋ ಕಾರ್ತೀಕ ಮಾಸದಿ. ಧನ್ಯವಾದಗಳು.